Hi hello ಎಲ್ಲರಿಗೂ welcome. ಇವತ್ತು ಮೀನನ್ನ ಯಾವ ಥರ ಕ್ಲೀನ್ ಮಾಡೋದು, ಮೀನು ಸಾಂಬಾರು ಯಾವ ಥರ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ಥರ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೀನು ಕ್ಲೀನ್ ಮಾಡ್ತಾ ಇದ್ದಾರೆ, ಬನ್ನಿ. ಮೀನನ್ನ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಮೇಲ್ಗಡೆ ಇರುವಂತಹ ಅದು ಚಿಪ್ಪೆ ಚಿಪ್ಪೆ ಎಲ್ಲ ನೀಟಾಗಿ ಒಂದು ಚಾಕು ಅಥವಾ ಕುಡ್ಲು ತೊಗೊಂಡು ನೀಟಾಗಿ ತೊಗೊಬೇಕು. ಇಲ್ಲಿ ಎರಡು ಥರದ ಮೀನಿದೆ, ಒಂದು ಜಿಲೇಬಿ ಮೀನು ಮತ್ತು ಇನ್ನೊಂದು ಕಾಕ್ಲಾ ಮೀನು ಅಂತ. ಸಾರಿ, ಅದು ಪ್ರೊನೌನ್ಸೇಷನ್ ನನಗೆ ನೀಟಾಗಿ ಬರಲ್ಲ. ಕಾಕ್ಲಾ ಮೀನು ಅಂತ ನೋಡಿ ಇವರು, ಇದು ಕಾಕ್ಲಾ ಮೀನು. ಮತ್ತು ಆ ಕಡೆ ನಮ್ಮ ಮಾವ ಕ್ಲೀನ್ ಮಾಡ್ತಾ ಇದ್ದಿದ್ದು ಜಿಲೇಬಿ ಮೀನು. ನೋಡಿ, ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಅದು ಮೇಲಿರುವಂತಹ ಎಲ್ಲ ಇದನ್ನು ನೀಟಾಗಿ ತೆಗಿಬೇಕು, ಆವಾಗಲೇ ಸಾಂಬಾರು ಚೆನ್ನಾಗಾಗೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಅವ್ರು ಹೇಳಿದ ಪ್ರಕಾರ ಆ ಚಿಪ್ಪೆ ಚಿಪ್ಪೆ ಥರ ಇದೆಯಲ್ಲ, ಅದನ್ನು ತಿಂದರೆ ಅದು ಅರಗಣೆ ಆಗಲ್ವಂತೆ, ಮತ್ತು ಅದು ಬಾಡಿಯಿಂದ ಹೊರಗಡೆನೂ ಬರಲ್ವಂತೆ, ಆರೋಗ್ಯಕ್ಕೂ ಹಾನಿಕಾರಕ ಅಂತೆ ಅದು. ಸೊ ಅದಕ್ಕೆ ಅದನ್ನು ನೀಟಾಗಿ ಒಂದು ಚಾಕು ಅಥವಾ ಏನಾದರೂ ಕುಡ್ಲು ಈ ಥರ ಏನಾದರೂ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಅದನ್ನು ನೀಟಾಗಿ ತೆಗಿಬೇಕು. ಈ ಥರ ತಲೆ ಹತ್ರ ನೀಟಾಗಿ ಎಲ್ಲನೂ ತೊಗೊಬೇಕಂತೆ. ಅದು ನೀಟಾಗಿ ತೆಗಿಲಿಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಂತೆ. ಸೊ ತಲೆ ಹತ್ರ ಇರೋದನ್ನ ನೀಟಾಗಿ ಕ್ಲೀನಾಗಿ ತೆಗಿಬೇಕು. ಇಲ್ಲಾಂದರೆ ನಾವು ಅದನ್ನೇನಾದ್ರು ತಿಂದರೆ ಅಕಸ್ಮಾತ್ ಆ ಚಿಪ್ಪೆ ಚಿಪ್ಪೆ ಇರೋದನ್ನು ಅದು ಅರಗಣೆ ಆಗಲ್ವಂತೆ. ಸೊ ಅದಕ್ಕೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ಅದನ್ನು ತೆಗಿಬೇಕಂತೆ. ಮತ್ತು ಈ ಥರ ಅದರ ರೆಕ್ಕೆಗಳನ್ನೆಲ್ಲ ಒಂದು ಚಾಕು ಅಥವಾ ಶಾರ್ಪ್ ಆಗಿರುವಂಥ ಕತ್ರಿ ತೊಗೊಂಡು ಕಟ್ ಮಾಡ್ಕೊಬೇಕು. ಅದನ್ನು ಕೂಡ ತುಂಬ ಗಟ್ಟಿ ಇರುತ್ತೆ, ತಿನ್ನೋಕ್ಕಾಗಲ್ಲ. ಮತ್ತು ಅದನ್ನು ಸಾಂಬಾರ್ಗೆ ಹಾಕೋದ್ರಿಂದ ಕಹಿ ಕಹಿ ಬರುತ್ತಂತೆ.
ಮೀನ್ ಬೇಕಂತ ಕುಣಿತಾ ಇದ್ದಾಳೆ.
ಸೊ
ಯಾರಿಗಪ್ಪ? ಯಾರಿಗೆ ಮೀನು? ಯಾರಿಗೆ? ನಿಂಗೆ. ಎಷ್ಟು ಎಷ್ಟು ತೋರಿಸ್ಬಿಡು. ಅಷ್ಟು ಬೇಕಾ? ಎಲ್ಲಿ ತಂದೆ? ಅಂಗಡಿಲಿ ತಂದ? ಎಷ್ಟು ರೂಪಾಯಿ ಕೊಟ್ಟೆ? ಎಷ್ಟು ರೂಪಾಯಿ ಕೊಟ್ಟೆ? ಹಾ,
ಇವು ಹುಸಿ ಗಟ್ಟಿ ಇರಲ್ಲ ಇವು.
ಎಷ್ಟು ರೂಪಾಯಿ ಕೊಟ್ಟೆ ಹೇಳು. ಅಯ್ಯೋ, ಅದನ್ನ ಯಾರು ತಿನ್ನಲ್ಲ, ನೀ ಹೇಳು.
ನೋಡಿ, ನಮ್ಮ ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಇಬ್ಬರು ಸೇರ್ಕೊಂಡು ಮೀನನ್ನ ಕ್ಲೀನ್ ಮಾಡ್ತಾ ಇದ್ದಾರೆ, ಯಾವ ಥರ ಮಾಡ್ತಿದ್ದಾರೆ ಅಂತ.
ಅಪ್ಪು, ಎಷ್ಟು ರೂಪಾಯಿ ಕೊಟ್ಟೆ ಮೀನಿಗೆ?
ನನ್ನ ಮಗ್ಳಿಗೆ ಮೀನು ಬೇಕಂತೆ, ಅವಳು ಅವಾಗಿಂದ ಹಠ ಮಾಡ್ತಾ ಇದ್ದಾಳೆ, ಮೀನು ಬೇಕು ಮೀನು ಬೇಕು
ಇರೋದು ಅಂದರೆ ಇದು ತಿನ್ನಂಗಿಲ್ಲ.
ಹ್ಮ್
ಅಂತ.
ಹ್ಞೂ ಅಷ್ಟೆ.
ಈ ಥರ ರೆಕ್ಕೆ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ಕ್ಲೀನ್ ಮಾಡ್ಕೊಬೇಕು.
ಇದು ರೆಕ್ಕೆ ಅಂದರೆ ಬೆಳೀತಾ ಇರೋವು.
ಯಾವ ಥರ ಅಂತ ತೋರಿಸ್ತೀನಿ ನೋಡಿ.
ಅವು ವಿಷ ಇದ್ದಂಗ.
ವಿಷ ಏನಲ್ಲ, ತಿನ್ನಕ್ಕಾಗಲ್ಲ.
ಹ್ಮ್
ಕೈ ಕೈ ಹ್ಞೂ ಹಿಂಗೆ ನೀಟಾಗಿ ಮಾಡಬೇಕು.
ಕಹಿ ಕಹಿ.
ಇರು, ಇವಾಗ ತೋರ್ಸು, ಇವಾಗ ತೋರ್ಸು ಅವಳಿಗೆ. ಹೇ ತೋರ್ಸೆ.
ಹಿಡ್ಕೊ ಮಗನೇ, ಹಿಡ್ಕೊ, ಏನಾಗಲ್ಲ ನೋಡು. ಸುತ್ತ ಇದಾಗದಷ್ಟೆ.
ಮೀನು ಕಂಡು ಅಷ್ಟು ಭಯ ಇದ್ರೂ ಮೀನು ಬೇಕು ಅಂತ ಹೋಗ್ತಾಳೆ.
ಸತ್ತೋಗಿಲ್ವಾ? ಇನ್ನೇನಾಗದೆ
ಓ, ಮೀನು ಸತ್ತೋಗ್ಬಿಟ್ಟವೆ.
ನೋಡಿ ಯಾವ ಥರ ಆಡ್ತಿದ್ದಾಳೆ ಅಂತ.
ಮತ್ತೆ?
ಅದು ಇದಾದಾಗೆ ಸತ್ತೋಗೋದು.
ತಿಂದಾಗ
ಹೊಟ್ಟೆ ಕುಯ್ದು ಕ್ಲೀನ್ ಮಾಡಿ ಇವಾಗ ಆಲ್ರೆಡಿ ಒಂದು ತೊಂಬತ್ತೆಂಟು. ಯಾರವರು?
ಕಂದಕ.
ಹಾಂ, ಬನ್ನಿ. ಆ ಬನ್ನಿ. ಏ, ನಾನು ನೋಡ್ಲೇ ಇಲ್ಲ.
ನೋಡಿ ಈ ಥರ ಕ್ಲೀನ್ ಮಾಡ್ತಾ ಇದ್ದಾರೆ.
ನೀನು ಅಲ್ಲಿ ಕುತ್ಕೋತಿದ್ದೆ, ಯಾರು ಗೊತ್ತಿತ್ತು?
ಅದು ನಮ್ಮ ಅತ್ತಿಗೆ ಸ್ವಲ್ಪ ಮಾತಾಡ್ಸಿದ್ರು, ಸೊ ಆ ಕಡೆ ಮಾತಾಡಿಕೊಂಡು ಮೀನನ್ನೆಲ್ಲ ಕ್ಲೀನ್ ಮಾಡ್ತಾ
ಬಾ ಮಗನೇ,
ಓಯ್,
ಇದ್ದಾರೆ. ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಇದಾಗತ್ತಂತೆ.
ಮಗಳೇ ಬಾ. ಇಲ್ಲೊಂದು ಚೋಟ ಇದೆ, ಇಲ್ಲೊಂದು ನೋಡುವೆ.
ಆ ರೆಕ್ಕೆ ಎಲ್ಲ ತುಂಬ ಗಟ್ಟಿ ಇರುತ್ತಂತೆ, ಅದನ್ನು ಕಡಿಯೋದಕ್ಕೂ ಆಗಲ್ಲ, ಮತ್ತು ಅದು ಕುಕ್
ಅವಳೇ ಬಗ್ ಬಗ್ ನೋಡ್ತಾರ ಸಂದಿಲಿ ಅಲ್ಲಿ ಅಂತ.
ನಾನು ನೋಡಲಿಲ್ಲ.
ಮಾಡಿದ್ರೆ ಕುಕ್ಕು ಆಗಲ್ಲ ಅಂತಲೂ ಕೂಡ ಹೇಳ್ತಾರೆ. ಸೊ ಅದನ್ನು ನೀಟಾಗಿ ಎಲ್ಲನೂ ತೊಗೊಬೇಕು. ಇದು ಮೊಟ್ಟೆ ಅಂತೆ. ಈ ಥರ ನೀಟಾಗಿ ಎಲ್ಲನೂ ತೊಗೊಬೇಕು. ಅದ್ರ ಹೊಟ್ಟೆ ಒಳಗಡೆ ಕರುಳು ಎಲ್ಲ ಇರುತ್ತಲ್ಲ, ದೊಡ್ಡ ಕರುಳು, ಸಣ್ಣ ಕರುಳು ಎಕ್ಸೆಟ್ರಾ, ಅವನ್ನೆಲ್ಲ ತೆಗಿಬೇಕು. ನೋಡಿ ತೆಗಿತಾ ಇದ್ದಾರೆ ಅಲ್ಲಿ, ಯಾವ ಥರ ತೆಗಿತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಅದು ಕಿವಿರು ಅಂತ, ಅದು ಉಸಿರಾಡೋದು ಅಲ್ಲಿಂದನೇ. ಸೊ ಅದನ್ನು ಕೂಡ ತಿನ್ನಬಾರ್ದಂತೆ, ಅದನ್ನು ತಿಂದರೂ ಕೂಡ ಕಹಿ ಕಹಿ ಬರುತ್ತಂತೆ, ಸಾಂಬಾರು ಕಹಿ ಕಹಿ ಬರುತ್ತೆ ಅಂತ ಅದನ್ನು ತೆಗಿತಾರೆ. ನೋಡಿ ಈ ಥರ ನೀಟಾಗಿ ಎಲ್ಲನೂ ಕ್ಲೀನಾಗಿ ತಕ್ಕೊಬೇಕು. ಎಲ್ಲ ನೀಟಾಗಿ ತಕ್ಕೊಂಡು ಕ್ಲೀನ್ ಮಾಡಬೇಕು. ಆವಾಗಲೇ ಸಾಂಬಾರು ರುಚಿ ಬರೋದು. ನಾವು ಇವಾಗ ಎಷ್ಟು ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಸಾಂಬಾರಾಗುತ್ತೆ. ನೋಡಿ ಈ ಥರ ಎಲ್ಲ ನೀಟಾಗಿ ತಗೊಂಡು ತೊಳ್ಕೊಂಡು ಅವನ್ನೆಲ್ಲ ತೆಗ್ದಾಕಬೇಕು. ಅದರೊಳಗಡೆ ಕರಿ ಭಾಗ ಕಾಣಿಸ್ತಿದೆಯಲ್ಲ, ಈ ಕರಿದು ಕೂಡ ಇರಬಾರ್ದಂತೆ, ಒಂದು ಸ್ವಲ್ಪನೂ ಇಲ್ದಂಗೆ ಅದನ್ನು ನೀಟಾಗಿ ನೀರು ಹಾಕಿ ಮತ್ತು ಚಾಕು ಅಥವಾ ಈ ಥರದ್ದು ಸಹಾಯ ತೊಗೊಂಡು ಈ ಥರ ನೀಟಾಗಿ ಎಲ್ಲ ತೆಗಿಬೇಕಂತೆ. ಆ ಕಪ್ಪುದು ಕಾಣಿಸ್ತಿದೆಯಲ್ಲ, ಆ ಕಪ್ಪುದಂತೂ ಇರಲೇಬಾರ್ದಂತೆ ಬಾಡಿ ಒಳಗಡೆ, ಅದು ತಿನ್ನಬಾರ್ದಂತೆ. ಸೊ ಈ ಥರ ಸೈಡಲ್ಲಿ ಎಲ್ಲ ಕಡೆ ಇದ್ದರೆ ನೋಡಿ ನೀಟಾಗಿ ತಕ್ಕೊಬೇಕು. ನೋಡಿ ನೀಟಾಗಿ ಈ ಥರ ಎಲ್ಲ ತೊಗೊಂಡು ಈ ಥರ ಕಟ್ ಮಾಡ್ಕೊಬೇಕು. ಈ ಥರ ಒಂದು ಮೀನನ್ನು ಮಿನಿಮಮ್ ಅಂದರೂ ತುಂಬ ಸಣ್ಣಗೆ ಕಟ್ ಮಾಡಬಾರ್ದು, ಒಂದು ಸ್ವಲ್ಪ ಮೀಡಿಯಮಾಗಿ ಎರಡು ಅಥವಾ ಮೂರು ಪೀಸ್ಗಳಾಗಿ ಕಟ್ ಮಾಡ್ಕೊಬೇಕು. ನೋಡಿ ಈ ಥರ ನೀರಾಕಿ ಎಲ್ಲ ನೀಟಾಗಿ ತೊಳ್ಕೊಬೇಕು.
ಆವಾಗ ಮೀನು ಫ್ರೆಶ್ಶಾಗಿ ರೆಡಿ ಆಗುತ್ತೆ ಅಂತ. ನೋಡಿ, ಸೈಡಲ್ಲೆಲ್ಲ ಇನ್ನೂ ಸ್ವಲ್ಪ ಇತ್ತು, ಅದನ್ನೆಲ್ಲ ಕೈಲಿ ಕ್ಲೀನ್ ಮಾಡ್ತಾಯಿದ್ದಾರೆ. ಮತ್ತು ಮೀನು ನಾವೆಷ್ಟೇ ಏನೇ ಮಾಡಿದ್ರು ಅದು ಸ್ಮೆಲ್ಲು ಫ್ರೆಂಡ್ಸ್. ಯಾಕೆಂದರೆ ಮೀನಷ್ಟು ಸ್ಮೆಲ್ ಬರೋವಂಥದ್ದು ನಾನು ಯಾವುದೂ ನೋಡೇ ಇಲ್ಲ. ಹೇಳ್ಬೇಕಂದ್ರೆ ಮೀನು ಅಷ್ಟು ಸ್ಮೆಲ್ ಬರುತ್ತೆ. ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ಮೇಲೆ ನೀಟಾಗಿ ಎಲ್ಲ ವಾಶ್ ಮಾಡ್ಕೊಬೇಕು. ನೋಡಿ, ನೀಟಾಗಿ ಎಲ್ಲ ತೊಳೆದು ನೀಟಾಗಿ ಕೊಟ್ಟಿದ್ದಾರೆ. ಇವಾಗ ಅದನ್ನು ಇವಾಗ ಅದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದಾರೆ. ಈ ಥರ ತಲೆ ಬಾಡಿನ ಸಪ್ರೇಟಾಗಿ ಒಂದು ಮೂರು ಪೀಸು ಥರ ಕಟ್ ಮಾಡ್ಕೊಬೇಕು. ಇದು ಸ್ವಲ್ಪ ಸಣ್ಣದಲ್ಲ ದಪ್ಪದು ಅಲ್ಲ ಅನ್ನೋ ಥರ ಒಂಥರ ಮೀಡಿಯಮ್ ಇದ್ದಿದ್ದರಿಂದ ಅದನ್ನ ಈ ಥರ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದಾರೆ. ನೋಡಿ, ಇಬ್ಬರು ನೀಟಾಗಿ ಇದು ಮಾಡಿಕೊಂಡು ಕ್ಲೀನ್ ಮಾಡಿ ಎಲ್ಲನೂ ರೆಡಿ ಮಾಡ್ತಾಯಿದ್ದಾರೆ.
Ocean blue, I came home for you. Cut my hair in the dress that you wear. Don't you leave, now it's my time to go.
ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಮತ್ತೊಮ್ಮೆ ಅಂದರೆ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಒಂದು ತಪ್ಪಲೆ ಅಥವಾ ಬೋಸಿಗೆ ಎಂತಕ್ಕಾದ್ರೂ ಒಂದು ಪಾತ್ರೆಗೆ ಹಾಕ್ಕೊಂಡು ಇವಾಗ ಮತ್ತೆ ಇನ್ನೊಂದು ಸಲ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಬೇಕು. ನೋಡಿ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇನ್ನೂ ಉಳಿದಿರುತ್ತೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆ ಥರ ಏನಾದರೂ ಉಳ್ಕೊಂಡಿದ್ರೆ ಮತ್ತೆ ಇನ್ನೊಂದು ಸಲ ತೊಳಿಬೇಕಾದ್ರೆ ಒಂದು ಚಾಕು ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ಅದು ಹೆಲ್ತ್ಗೆ ಅಪ್ಸೆಟ್ ಆಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ಕಿವಿ ಹತ್ರ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನೆಲ್ಲ ನೀಟಾಗಿ ತೊಳ್ಕೊತಾ ಇದ್ದಾರೆ. ಈ ಥರ ನೀಟಾಗಿ ಎಲ್ಲನೂ ತೊಳ್ಕೊಬೇಕು.
ಬನ್ನಿ, ಇವಾಗೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸಾಂಬಾರು ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ನಾವು ಒಲೆಯಲ್ಲೇ ನಾನ್ ವೆಜ್ ಮಾಡ್ತೀವಿ ಅಂದರೆ ಒಲೆಯಲ್ಲೇ ಮಾಡೋದು. ಇವಾಗ ಒಂದು ಪಾತ್ರೆ ಹಾಕಿ ಸ್ವಲ್ಪ ಎಣ್ಣೆ ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀವಿ. ಈರುಳ್ಳಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಸಾಲ ಹಾಕ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ಇಲ್ಲೊಂದು ಕ್ಲಿಪ್ ಮಿಸ್ ಆಗಿದೆ, ಮಸಾಲ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ. ಏನೂ ಇಲ್ಲ, ಸಾಂಬಾರು ಪುಡಿ, ಸಾಂಬಾರ್ಗೆ ಹಾಕುವಂತಹ ಹುಡಿ, ಸ್ವಲ್ಪ ಕಾಯಿ, ಪುದೀನ, ಕೊತ್ತಂಬರಿ, ಎರಡು ಈರುಳ್ಳಿ. ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ, ಸ್ವಲ್ಪ ಹುಣಸೆ ಹಣ್ಣು, ಒಂದು ಟೊಮೆಟೊ, ಒಂದು ಅಥವಾ ಎರಡು ಟೊಮೆಟೊ ಹಾಕ್ಬೋದು. ಯಾಕಂದರೆ ಮೀನು ಸಾಂಬಾರಿಗೆ ಹುಳಿ ಆಗಿರಬೇಕು. ಮೀನಿಗೆ ನಾವೆಷ್ಟು ಹುಣಸೆಹಣ್ಣು ರಸ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ಎಲ್ಲ ಹಾಕಿ ರುಬ್ಕೊಂಡು ಇವಾಗ ಅದನ್ನು ಮಳ್ಳೋದಕ್ಕೆ ಹಾಕ್ತಾಯಿದ್ದೀವಿ. ಖಾರ ಕೂಡ ಹಾಕಿದ್ದಾರೆ. ಖಾರ ಹಾಕಿ ಅದಕ್ಕೆ ಎಷ್ಟು ಪ್ರಮಾಣದ ನೀರು ಬೇಕೋ ಅಷ್ಟು ಪ್ರಮಾಣದ ನೀರನ್ನ ಹಾಕಿದ್ದಾರೆ.
ನೀ ಅಡುಗೆ ಮಾಡ್ತೀಯಪ್ಪ?
ಇಲ್ಲಿ ನನ್ನ ಮಗಳು ನಾನು ಮಾಡ್ತೀನಿ ಅಂತ ಸೌಟ್ ತೊಗೊಂಡು ಹೋಗ್ತಾ ಇದ್ದಾಳೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಅವಾಗ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ತಾಯಿದ್ದೀವಿ. ನಾವು ಹಳ್ಳಿ ಸೈಡಲ್ಲಿ ನಾವು ಏನು ಮಾಡ್ತೀವಪ್ಪ ಅಂದರೆ, ನಾವು ಯಾವ ಪಾತ್ರೆಲಿ ಜಾರಲ್ಲಿ ಖಾರನ ರುಬ್ಕೊಂಡಿರ್ತೀವೋ ಅದೇ ಪಾತ್ರೆಯಲ್ಲೇ ನೀರನ್ನು ಅಳತೆ ಮಾಡಿಕೊಂಡು ಅದರಲ್ಲಿರೋ ಮಸಾಲನೂ ಕೂಡ ವೇಸ್ಟ್ ಆಗದೆ ಇರೋ ಥರ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊತಿದ್ದೀವಿ. ಇವಾಗ ನೆಕ್ಸ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಪ್ರಮಾಣದ ಉಪ್ಪನ್ನು ಕೂಡ ಸೇರಿಸ್ಕೊತಿದ್ದೀವಿ.
ಸಾಕು ಕಣವ, ಬಿಡು ಸಾಕು.
ಈ ಥರ ಒಂದೇ ಸಲ ಹಾಕೋದ್ರಿಂದ ನೋಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕೋಬೇಕು. ಉಪ್ಪನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಪಾತ್ರೆನ ಮುಚ್ಚಿ ಇಡಬೇಕು. ಈ ಥರ ಕುದಿ ಬರ್ತಾ ಇದೆ ನೋಡಿ.
ಸಾಂಬಾರು ಚೆನ್ನಾಗಿ ಕುದಿದ್ಮೇಲೆ ಮೀನು ಹಾಕಿದ್ರೆ ಒಂದು ಐದು ನಿಮಿಷಕ್ಕೆ ಸಾಂಬಾರು ರೆಡಿ ಆಗುತ್ತೆ.
ಈ ಥರ ಚೆನ್ನಾಗಿ ಮಸಾಲ ಮೊದಲು ಬೇಯ್ಕೊಬೇಕು. ಮೀನು ಒಂದು ಐದು ನಿಮಿಷದಲ್ಲೇ ಮಾಡ್ಕೊಬೋದು ಫ್ರೆಂಡ್ಸ್, ಅದಕ್ಕೇನು ತುಂಬ ಟೈಮ್ ಬೇಕು ಅನ್ನೋದು ಏನೂ ಇಲ್ಲ.
ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದೊಂದೇ ಒಂದೊಂದೇ ಫಿಶ್ ಹಾಕೋದು.
ಮಸಾಲ ಒಂದು ಕರೆಕ್ಟಾಗಿ ಹದದಲ್ಲಿ ನೀಟಾಗಿ ರುಬ್ಕೊಂಡಿದ್ದೀವಿ ಅಂತ ಅಂದರೆ ಒಂದು ಐದು ನಿಮಿಷದಲ್ಲಿ ಮೀನು ಸಾಂಬಾರು ರೆಡಿ ಆಗಿಬಿಡುತ್ತೆ. ಮಸಾಲ ಈ ಥರ ಚೆನ್ನಾಗಿ ಕುದಿ ಬರಬೇಕು, ಮಸಾಲ ಸ್ಮೆಲ್ಲೆಲ್ಲ ಹೋಗಬೇಕು. ಒಂದು ಸ್ವಲ್ಪ ಸ್ವಲ್ಪ ಆ ಥರ ತಿರುಗಿಸ್ಕೊತಾ ಇರಿ, ಯಾಕಂದರೆ ಇಲ್ಲಾಂದರೆ ತಲೆ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೀಟಾಗಿ ಈ ಥರ ಎಲ್ಲ ತಿರುಗಿಸ್ಕೊಂಡ್ಮೇಲೆ ಮಸಾಲೆ ಎಲ್ಲ ಬೆಂದಿದೆ ಅಂದಮೇಲೆ ಮೀನು ಸೇರಿಸ್ಕೊತಾ ಇದ್ದೀವಿ ನೋಡಿ. ಮೀನನ್ನ ಈ ಥರ ಹಾಕ್ಕೊಬೇಕು.
ಮೀನು ಹಾಕಿದ್ಮೇಲೆ ಎಷ್ಟೊತ್ತು ಬಿಡಬೇಕು?
ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮುಖದ ಮೇಲೆ ಹಾರುತ್ತದು.
ಮೀನು ಸಪ್ರೇಟ್, ಇದು ಸಪ್ರೇಟ್ ಉಜ್ಕೋಬೇಕಾ?
ಸಾಂಬಾರು ಕುದೀತಾ ಇರುತ್ತಲ್ಲ, ಮುಖದ ಮೇಲೆ ಹಾರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಮೀನನ್ನ ಸಾಂಬಾರು ಒಳಗಡೆ ಹಾಕ್ಕೊಬೇಕು. ಈ ಥರ ಕೊನೆ ಲಾಸ್ಟಲ್ಲಿ ಮೀನು ಹಾಕೋದ್ರಿಂದ ಮೀನು ಕಲಸೋಗಲ್ಲ ಫ್ರೆಂಡ್ಸ್. ಯಾಕಂದರೆ ಕೆಲವೊಬ್ಬರು ಮಾಡ್ತಾರೆ, ಮೀನು ಎಲ್ಲ ಕಲಸೋಗಿರುತ್ತೆ. ಅದಕ್ಕೆ ಮೀನನ್ನ ಲಾಸ್ಟಲ್ಲಿ ಇನ್ನೇನು ಒಲೆಯಿಂದ ಇಳಿಸ್ತೀವಿ, ಸಾಂಬಾರೆಲ್ಲ ರೆಡಿಯಾಗಿದೆ, ಒಲೆಯಿಂದ ಇಳಿಸ್ಬೇಕು ಕೆಳಗಡೆಗೆ ಅನ್ನೋ ಟೈಮಲ್ಲಿ ಮೀನನ್ನು ಈ ಥರ ಹಾಕ್ಕೊಂಡು ಒಂದು ಎರಡು ನಿಮಿಷ, ಒಂದು ಐದು ನಿಮಿಷ, ಎರಡರಿಂದ ಒಂದು ಐದು ನಿಮಿಷ ಬಿಟ್ಟರೆ ಸಾಕು ಫ್ರೆಂಡ್ಸ್. ನಾವೇನು ಮಾಡ್ತೀವಿ ಇವಾಗ ಅಂತ ಅಂದರೆ ಅದನ್ನು ಕಂಪ್ಲೀಟಾಗಿ ಒಂದು ಐದು ನಿಮಿಷ ಪ್ಲೇಟ್ನ ಮುಚ್ಚಿ ಬಿಟ್ಬಿಡ್ತೀವಿ. ಒಂದು ಐದು ನಿಮಿಷ ಆದಮೇಲೆ ನೋಡಿ, ಜಸ್ಟ್ ಒಂದು ಐದು ನಿಮಿಷ ಸಾಕು ಫ್ರೆಂಡ್ಸ್. ಅದು ಒಂದು ಐದು ನಿಮಿಷಕ್ಕೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈ ಥರ ಮೀನೆಲ್ಲ ಹಾಕಿ ಮೀನೆಲ್ಲ ಸಾಂಬಾರು ಒಳಗಡೆ ಬೇಯಬೇಕು. ಆ ಥರ ಸೌಟಿಂದ ಸ್ವಲ್ಪ ಸಾಂಬಾರು ಒಳಗಡೆ ಇದನ್ನು ಮಾಡಿ, ಅಂದರೆ ಸಾಂಬಾರನ್ನ ಮೀನು ಮೇಲೆ ಸ್ವಲ್ಪ ಹಾಕ್ತಾ ಹೋಗಿ. ಯಾಕಂದರೆ ಈ ಥರ ಹಾಕೋದ್ರಿಂದ ಮೀನು ಸಾಂಬಾರು ಅಂದರೆ ಖಾರ ಹಾಕಿರ್ತೀವಲ್ಲ ಮಸಾಲ, ಮಸಾಲಾನೇ ಚೆನ್ನಾಗಿ ಹೀರ್ಕೊಂಡು ಅದು ಬೇಯ್ತಾ ಹೋಗುತ್ತೆ, ರುಚಿ ಚೆನ್ನಾಗಿರುತ್ತೆ.
ಮತ್ತು ಸಾಂಬಾರು ಒಳಗಡೆನೆ ಮೀನು ಬಿಡೋದ್ರಿಂದ ಸಾಂಬಾರು ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಈ ಥರ ಒಂದು ಸಲ ಮಾಡಿ ನೋಡಿ. ನಾವು ಹಳ್ಳಿ ಸೈಡ್ ಮಾಡೋದು ಇದೇ ಥರ ಮಾಡಿ ನೋಡಿ ಯಾವ ಥರ ಇದೆ ಅಂತ ಹೇಳಿ. ಈಗ ಕುಡ್ಲಚ್ತಾ ಇದ್ದಾರೆ, ಯಾಕಂದರೆ ನಮ್ಮ ಹಳ್ಳಿಗಳಲ್ಲಿ ಕುಡ್ಲಜ್ಜೋದು ಒಂದು ಪದ್ಧತಿ.
ಕಾಲ್ದುಲಾಗಿರುತ್ತೆ, ಹೊಟ್ಟೆ ನೋವು ಬರುತ್ತೆ ಅಂತ ಈ ಥರ ಕುಡ್ಲಜ್ಜೋದು.
ಈಗ ಹೊರಗಡೆಯಿಂದ ನಾನ್ ವೆಜ್ ತರೋದ್ರಿಂದ ಇವಾಗ ಎಲ್ಲಾದರೂ ನೋಡಿರ್ತಾರೆ, ಇಲ್ಲ ಅಂತಂದರೆ ಬೇರೆ ಥರ ಯಾವುದಾದ್ರೂ ಪ್ರಾಬ್ಲಮ್ಸ್ ಆಗ್ಬೋದು ಅಂತ. ದೃಷ್ಟಿ ಆಗಬಾರ್ದು, ಕಾಲ್ಧೂಳು ಆಗಬಾರ್ದು, ನನ್ನ ಮಗಳು ಮಕ್ಕಳು ಎಲ್ಲ ತಿನ್ನೋದ್ರಿಂದ ಕಾಲ್ಧೂಳು ಆಗಬಾರ್ದು, ದೃಷ್ಟಿ ಆಗಬಾರ್ದು, ದೃಷ್ಟಿ ಆಗಿದ್ದರೆ ಹೋಗುತ್ತೆ, ಮತ್ತು ಹೊಟ್ಟೆ ನೋವು ಈ ಥರ ಎಲ್ಲ ಬರುತ್ತೆ.
ಇವಾಗ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಅದನ್ನು ಬೇಯಕ್ಕೆ ಬಿಡೋದು.
ಈ ಥರ ಎಲ್ಲ ಬರಬಾರ್ದು ಅಂತ ನಾವು ಕುಡ್ಲನ್ನ ಚೆನ್ನಾಗಿ ಈ ಥರ ಒಲೆಯಲ್ಲಿ ಕಾಯಿಸಿ, ಕೆಂಪಗೆ ಕಾಯಿಸಿ, ಅವಳಿಗೆ ಫಿಶ್ ಬೇಕಂತೆ ಫ್ರೆಂಡ್ಸ್, ಅದಕ್ಕೆ ಬೇಕು ಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ.
ನನ್ನ ಮಗ್ಳಿಗಾಗಲೇ ಚಿಚ್ಚಿ ಬೇಕಂತೆ, ಹಿಂಸೆ ಮಾಡ್ತಾ ಇದ್ದಾಳೆ ನನ್ನ. ಚಿಚ್ಚಿ ಕೊಡು ಚಿಚ್ಚಿ ಕೊಡು ಅಂತ.
ಅದು ಬೇಯಲಿ ಇರಪ್ಪ ಅಂದ್ರೂ ಕೇಳ್ತಾ ಇಲ್ಲ.
ಅದು ಬೇಯೋದು ಬೇಡವಾ? ಬೇಯೋದು ಬೇಡವಾ?
ಈ ಥರ ಕುಡ್ಲನ್ನ ಚೆನ್ನಾಗಿ ಒಲೆಯಲ್ಲಿ ಮಡಗಿ ಚೆನ್ನಾಗಿ ಕಾಯಿಸಿ ಅದನ್ನು ಮೂರು ಸಲ ದೃಷ್ಟಿ ತೆಗೆದು ಈ ಥರ ಅದನ್ನು ಸಾಂಬಾರೊಳಗಡೆ ಹಚ್ತೀವಿ ಫ್ರೆಂಡ್ಸ್.
ಈಗ ನೋಡಿ ಸಣ್ಣಗೆ ಸುತ್ತ ಕುದೀತಾ ಇದೆ. ಇವಾಗ ಮತ್ತೆ ಇನ್ನೊಂದು ಸಲ ಕುಡ್ಲಜ್ಜೋದು. ಅದೇನಾದ್ರು ಕಾಲು ಧೂಳಾಗಿರುತ್ತೆ, ಇಲ್ಲಾಂದರೆ ಏನಾದರೂ ಆಗಿರುತ್ತಲ್ವಾ, ಅದಕ್ಕೆ ಹಳ್ಳಿ ಸೈಡ್ಗಳಲ್ಲಿ ಈ ಥರ ಕುಡ್ಲನ್ನ ಹಚ್ತಾರೆ.
ಈ ಥರ ಹಚ್ಚೋದ್ರಿಂದ ಏನಾದರೂ ಯಾವುದಾದ್ರೂ ಕಣ್ಣು ಬಿದ್ದಿದ್ರೆ, ದೃಷ್ಟಿ ಆಗಿದ್ದರೆ, ಅಥವಾ ಎಲ್ಲಾದರೂ ಬರ್ಬೇಕಾದ್ರೆ ಕಾಲ್ಧೂಳು ಥರ ಏನಾದರೂ ಆಗಿದ್ದರೆ ಅದೆಲ್ಲ ಹೋಗುತ್ತೆ ಅಂತ ಅಷ್ಟೇನೆ.
ದೃಷ್ಟಿಯಾಗಿದ್ರೆ ಏನಾದರೂ ಇದಾಗಿದ್ದರೆ ಹೋಗ್ಲಿ ಅಂತ ಅಷ್ಟೆ.
ಈ ಥರ ಎಲ್ಲ ಆದಮೇಲೆ ಒಂದು ಐದು ನಿಮಿಷ ಅದನ್ನು ಬಿಡಬೇಕು.
ಇವಾಗ ಇನ್ನೊಂದು ಎರಡು ನಿಮಿಷ ಬೇಂದರೆ ಮೀನು ಸಾರು ರೆಡಿ.
ಇದನ್ನೆಲ್ಲ ಮಾಡಿ ಅದನ್ನು ನೀಟಾಗಿ ಸಾಂಬಾರು ಒಳಗಡೆ ಅದನ್ನು ಚೆನ್ನಾಗಿ ಮಸಾಲ ಹಿಡಿಯೋ ಹಿಡಿಯೋ ಥರ ಮಾಡಿ, ಅದು ಸೌಟಲ್ಲಿ ಸ್ವಲ್ಪ ಸಾಂಬಾರನ್ನೆಲ್ಲ ಈ ಥರ ಮಾಡಿ ಅದನ್ನು ಒಂದು ಐದು ನಿಮಿಷ ಮುಚ್ಚಿ ಬಿಟ್ಬಿಟ್ರೆ ಆ ಸಾಂಬಾರು ರೆಡಿ ಇರುತ್ತೆ.
ಈಗ ನೋಡಿ ಮೀನು ಸಾರು ರೆಡಿಯಾಗಿದೆ. ಅನ್ನ ಜೊತೆಗೆ, ಮುದ್ದೆ ಜೊತೆಗೆ, ಇಡ್ಲಿ, ದೋಸೆ ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ.
ನೋಡಿ ಇವಾಗ ಸಾಂಬಾರು ರೆಡಿಯಾಗಿದೆ. ಇವಾಗ ಫ್ರೆಶ್ ಆದಂತಹ ರುಚಿಕರವಾದಂತಹ ಮೀನಿನ ಸಾಂಬಾರು ರೆಡಿ ಆಗ್ತಾ ಇದೆ, ರೆಡಿಯಾಗಿದೆ.
ಮಾಡ್ತಾರೆ, ತಿಂತಾರೆ. ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you.
Thank you.